ಜನಪದ ಸಾಹಿತ್ಯ. ಇದನ್ನು ಆ ಸೋಬಾನ ಪದ ಯಾರು ಹೇಳಿದ್ರವ್ವ ಅಂತ ನಮ್ಮ ತಾಯಿಯನ್ನು ಕೇಳಿದ್ರೆ ನಮ್ಮವ್ವ, ನಿಮ್ಮವ್ಗೆ ಯಾರು ಕಲಿಸಿದ್ರು ಅಂದ್ರೆ ಅವರವ್ವ, ಅವ್ರವ್ಗೆ ಯಾರು ಕಲಿಸಿದ್ರು ಅಂದ್ರೆ ಅವರವ್ವ, ಅವರವ್ವ ಅಂತ ಹೇಳೋದೈತಲ್ಲ, ಇದು ನಮ್ಮ ಜನಪದ ಸಾಹಿತ್ಯ. ಇದು ಹೆಂಗೆ ಬೆಳೆದು ಬಂತಂದ್ರೆ ಅಜ್ಜಿಯಿಂದ ಮಗ, ಅಮ್ಮನಿಂದ ಮಗ, ಅವ್ವ ತನ್ನ ಬಳಗಕ್ಕ ಕಲಿಸಿ ಪೀಳಿಗೆ ಪೀಳಿಯಾಗಿ ಚಾಚ್ಯಾದ. ಅವ್ರ ಅಜ್ಜ ಆಡಿದ, ಅವರಮ್ಮ ಆಡಿದ್ಲು, ಹಿಂಗೆ ಬಾಯಿಂದ ಬಾಯಿಗೆ, ನಾಲಿಗೆಯಿಂದ ನಾಲಿಗೆಗೆ, ಜನಾಂಗದಿಂದ ಜನಾಂಗಕ್ಕೆ ಬಂದು ಹರಿದು ಬಂದಿರತಕ್ಕಂಥ ಸಾಹಿತ್ಯವೇ ಮೂಲ ಜನಪದ ಸಾಹಿತ್ಯ. ಇನ್ನೊಂದು ನಾವೊಂದು ಸ್ಪಷ್ಟೀಕರಣ ಮಾಡ್ತಾ ಇದ್ದೀನಿ. ಮೂಲ ಜನಪದ ಸಾಹಿತ್ಯ ಅಂದರೆ ಇವತ್ತಿನ ನಮ್ಮ ಜನಾಂಗದವರಿಗೆ ನಾವು ತಿಳಿಸ್ಕೊಡ್ಬೇಕಾಗಿದೆ. ಯಾವುದು ಟಿವಿ ಮುಂದೆ ಕುತ್ಕೊಂಡು ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ, ಏನು ತಿಳಿದಾಂಗ ಒಂಟಿ ಮಳ್ಳಿ ಹುಡುಗಿ ಅಂಗಳಕ ಬರಬಳ್ಳಿ, ನನ್ನ ಅಂಗಳಕ ಬರಬಳ್ಳಿ, ಇದನ್ನಾರ ಹೇಳ್ತಾರ. ಇಲ್ಲಿಕಂದ್ರೆ ಅಲ್ಲಿ ಮುಂದೆ ಕೊಟ್ಟು ಚುಟು ಚುಟು ಅಂತೈತಿ, ಏನು ಇವು ಚುಟು ಚುಟು ಅಂತೈತಿ, ಇವನ್ನೇನ್ರ ಹೇಳಿದ್ರೆ ನಮ್ಮ ಹಿರಿಯರು ಸರ್ದ್ ನಿಂತು ಕಪಾಳ ಕೊಡ್ತಿದ್ರು, ಏನು ಚುಟು ಚುಟು ಅಂತೈತಿ ಮಗನ ನಿಂದ ಅಂತೇಳಿ ಅಂತಿದ್ರು. ಇವು ಜನಪದ ಅಲ್ಲ.
ಈಗ ಅದ್ರ ಜೊತೆ ಮತ್ತೆ ಬಸಣ್ಣಿ ಬಾ ಅಂತೆ ಮತ್ತೆ ಈಗ.
ಇದು ಹಾಂ ಅದು ಅವೆಲ್ಲ ಇವೆಲ್ಲ ದಯವಿಟ್ಟು ಇವು ನಮ್ಮ ಜನಪದ ಅಲ್ಲ. ನಮ್ಮ ಜನಪದ ಯಾವ್ರಿ? ಕುಟ್ಟುವ ಪದ, ಹಂತಿ ಪದ, ಗೀಗಿ ಪದ, ಲಾವಣಿ ಪದ, ಚೌಡ್ಕಿ ಪದ, ತಾಳಮದ್ದಳೆ, ಯಾವ ಇವ ನಮ್ಮ ಭೂತಾರಾಧನೆ ಹಾಡುಗಳು, ಯಕ್ಷಗಾನ, ಇವೆಲ್ಲವೂ ನಮ್ಮ ಜನಪದದ ದೊಡ್ಡಾಟ, ಸಣ್ಣಾಟ, ಈ ಒಂದು ಎರಡು ಎಲ್ಲವನ್ನೂ ಒಳಗೊಂಡಿರ್ತಕ್ಕಂಥ ಹಾಡುಗಳು ನಮ್ಮ ಜನಪದ ಹಾಡುಗಳು. ನಮ್ಮ ತಾಯಿಯಂದಿರು ಎಲ್ಲ ಹಾಡುಗಳನ್ನು ಹೆಂಗಂತಂದ್ರೆ ತನ್ನ ತವ್ರ ಮನೆ ಬಗ್ಗೆ ನಮ್ಮ ತಾಯಿ ಹೇಳ್ತಾರೆ ನೋಡ್ರಿ. ಯಾವುದೇ ಒಬ್ಬ ನಮ್ಮ ಹೆಣ್ಮಕ್ಳು ಮನ್ಯಾಗ ತಾಯಿ ಇರಬೇಕು ಅಂತ, ತವ್ರ ಮನ್ಯಾಗ ತಾಯಿ ಇರಬೇಕು ಅಂತಾಳ, ಮತ್ತು ಜೊತೆಗೆ ಅಣ್ಣತಮ್ಮರು ಇರಬೇಕು ಅಂತಂದ್ರೆ ಅದಕ್ಕೆ ಹೇಳ್ತಾರೆ, ಹೆಣ್ಣಿನ ಜನ್ಮಕ ಅಣ್ಣ ತಮ್ಮರು ಬೇಕ, ಬೆನ್ನ ಕಟ್ಟುವರು ಸಭೆಯೊಳಗ, ಬೆನ್ನ ಕಟ್ಟುವರು ಸಭೆಯೊಳಗ, ಸಾವಿರ ಹೊನ್ನ ಕಟ್ಟುವರು ಉಡಿಯೊಳಗ, ಎನಗ ಯಾರಿಲ್ಲಂತ ಮನದಾಗ ಮರುಗಿದರ ಪರನಾಡಲೊಬ್ಬ ಪ್ರತಿ ಸೂರ್ಯ, ಪರನಾಡಲೊಬ್ಬ ಪ್ರತಿ ಸೂರ್ಯ, ನನ್ನಣ್ಣ ಬಿದಿಗೆ ಚಂದ್ರಾಮ ಉದಿಯಾದ, ಬಿದಿಗೆ ಚಂದ್ರಾಮ ಉದಿಯಾದ. ಅವ ಅಣ್ಣ ಸೊಳಕ್ಯಾನಂಗಿರ್ತಾನ, ಆದ್ರೆ ಅಭಿಮಾನದಿಂದ ನಮ್ಮ ಹೆಣ್ಮಕ್ಳು ಏನಂತಾರ, ನನ್ನ ಮಗ ಸಿಂಧೂರ್ ಲಕ್ಷ್ಮಣ ಇದ್ದಂಗೆ ಅದಾನ, ನನ್ನ ಮಗ ಸಂಗೊಳ್ಳಿ ರಾಯಣ್ಣ ಇದ್ದಂಗೆ ಅದಾನ, ತಡಿಬೇರೆ ನೋಡು ನಿನ್ನ ಕಡದ ಹೆಡ್ಗಿನ ತುಂಬ್ತಾನ ಅಂತ ಎಷ್ಟು ಅಭಿಮಾನದಿಂದ ಹೇಳ್ತಾರಲ್ಲ, ಇದು ಜನಪದ ಸಾಹಿತ್ಯ, ಇದು ಸ್ವಾಭಿಮಾನದ ಒಂದು ಸಾಹಿತ್ಯ ಅಂತೇಳಿ ಹೇಳಿದ ತಪ್ಪಾಗಲಿಕ್ಕಿಲ್ಲ. ಇಂಥ ಹಾಡುಗಳನ್ನು ಯಾವ ಈ ಶಾಲೆಗೆ ಹೋಗಿ ಕಲ್ತವರಲ್ಲ, ಬರೆದವರಲ್ಲ, ಇದು ನಮ್ಮ ಮೂಲ ಜನಪದ ಸಾಹಿತ್ಯ. ಇವತ್ತು ನಮ್ಮ ಪಡುವಲ ಕಡಲಿನ ಹಾಡುಗಳು ನಾವೆಲ್ಲ ಪಡುವಣ ಕಡಲಿನ ಬಾಲರು ನಾವು, ಬೆಸ್ತರ ಮನೆಯಲ್ಲಿ ಜನಿಸಿದೆವು. ಬೆಳಿಗ್ಗೆ ಎದ್ದು ಸಮುದ್ರಕ್ಕೆ ನಮಿಸಿ ಬಲೆಯನ್ನು ಸಮುದ್ರಕ್ಕೆ ಒಯ್ಯುವೆವು, ಬಲೆಯನ್ನು ಸಮುದ್ರಕ್ಕೆ ಒಯ್ಯುವೆವು. ಬಪ್ಪರೆ ಭಲರೆ ದೊಡ್ಡದೊಂದು ಮೀನು ಬಿದ್ದಿದೆ ನನ್ನಯ ಬಲೆಯಲ್ಲಿ, ಬಿದ್ದಿದೆ ನನ್ನಯ ಬಲೆಯಲ್ಲಿ. ದೋಣಿಯ ಒಯ್ದು ಮೀನನ್ನು ತಂದು ಮಾರ್ಕೆಟ್ಟಿಗೆ ನಾವು ಒಯ್ಯುವೆವು, ಸಂತಿಗೆ ನಾವು ಒಯ್ಯುವೆವು. ನೋಡಿ, ಆಯಾ ಪ್ರಾದೇಶಿಕವಾಗಿ ಜನಪದ ಸಾಹಿತ್ಯ ಪ್ರಾದೇಶಿಕವಾಗಿ ತನ್ನ ಧಾಟಿಗಳನ್ನು ಬದಲಾವಣೆ ಮಾಡ್ಕೊತದ, ಸಾಹಿತ್ಯವನ್ನು ಬದಲಾವಣೆ ಮಾಡ್ಕೊತದ. ಸಾಹಿತ್ಯ ಬದಲಾವಣೆ ಅಂದ್ರೆ ಪ್ರಾದೇಶಿಕವಾಗಿರ್ತಕ್ಕಂಥದ್ದು. ಉತ್ತರ ಕರ್ನಾಟಕದಾಗ ಅದು ಜೋಳದ ಕಲ್ಲಾಗಿರ್ತೈತಿ, ಈ ಕಡೆಗೆ ಹೋದ್ರೆ ರಾಗಿ ಕಲ್ಲಾಗಿರ್ತೈತಿ, ಈ ಕಡೆಗೆ ಬಂದ್ರೆ ನಮ್ಮದು ಮತ್ತೆ ಮುದ್ದಿ ಅನ್ನ ಮತ್ತು ಎಲ್ಲ ಸಾರು ಹಾಕಿ ಮಾಡಿರ್ತಕ್ಕಂಥ ಅಡುಗೆ ಆಗಿರ್ತದೆ. ಹಾಡುಗಳೇ ಬೇರೆ ಆಗಿರ್ತವೆ. ಇಲ್ಲಿ ಯಕ್ಷಗಾನ, ಇಲ್ಲಿ ಮಗಳು, ದೊಡ್ಡಾಟ ತಾಯಿ, ಸಮುದ್ರದ ದಂಡೆಗುಂಡ ಬೆಳೆದಿರ್ತಕ್ಕಂಥ ತಾಳಮದ್ದಲೆ ಇರ್ಬೋದು, ಇವತ್ತು ಭೂತಾರಾಧನೆ ಇರ್ಬೋದು, ಇವತ್ತು ಮತ್ತೆ ಚೆನ್ನೆಮಣಿ ಆಟ ಇರ್ಬೋದು, ಬೇರೆ ಬೇರೆ ಆಟಗಳೆಲ್ಲವೂ ಕೂಡಿ ಬಂದಿರ್ತಾವ. ಇಂಥ ಎಲ್ಲವನ್ನು ಒಳಗೊಂಡಿರ್ತಕ್ಕಂಥದ್ದು ಜನಪದ ಸಾಹಿತ್ಯ. ನಮ್ಮ ಸಂಜೆ ಮುಂದೆ ನಮ್ಮ ಮಕ್ಕಳನ್ನು ನಮ್ಮ ತಾಯಂದಿರು ಕೂತ್ಕೊಂಡು ಹಿರಿಯ ಅಜ್ಜಿಗಳು, ನೋಡಪ್ಪ ನೀನು ರಾಮ ಆಗ್ಬೇಕಪ್ಪ, ರಾವಣ ಆಗಬಾರ್ದು. ಯವ್ವ ನೀನು ಸೀತಾ ಆಗ್ಬೇಕವ್ವ, ನೀ ಶೂರ್ಪನಖಿ ಆಗ್ಬಾರ್ದವ. ಈ ರಾಮಾಯಣ ಮಹಾಭಾರತ ಕಥೆಗಳನ್ನು ಹೇಳ್ತಾ ನಮ್ಮನ್ನು ಬೆಳೆಸ್ಯಾರ. ಬಹುಶಃ ಇವತ್ತಿನ ಮಕ್ಕಳಿಗೆ ರಾಮಾಯಣ ಮಹಾಭಾರತ ಕಥೆ ಹೇಳ್ತೇನೆ ಅಂದ್ರೆ ಅವರಿಗೆ ಈ ಗೋಕರ್ಣದ ಜಾತ್ರೆಯಾಗ, ಸುಬ್ರಹ್ಮಣ್ಯ ಜಾತ್ರೆಯಾಗ, ಉಡುಪಿ ಜಾತ್ರೆಯಾಗ ಈ ಗೊಂಬೆ ತಂದು ಕೊಟ್ಟರೆ ಅವರು ಬ್ಯಾಡ ಹೋಗ ಅಂತಾರೆ ಅವರು. ಏನು ಬೇಕ್ರಿ ಅವ್ರಿಗೆ? ಮೊಬೈಲ್, ಸಂಗೀತ, ಸ್ಯಾಮ್ಸಂಗ್ ಮೊಬೈಲ ಬೇಕಂತಾರೆ ಮಕ್ಕಳಿಗೆ. ಸಂಜೆ ಮುಂದೆ ಮಲಗಿಸುವಾಗ ತೊಟ್ಟಲ್ದಾಗ ಹಾಕಿ ಅವ್ರು ಜೋಗಳ ಹಾಡಿದ್ರೆ ಆ ಮಕ್ಕಳು ಮಲಗುದಿಲ್ರಿ. ಅವ್ರ ಕೈಯಾಗ ಮೊಬೈಲ್ ಕೊಟ್ರನ ಅವರು ಮಲಗುವಂಥ ಸ್ಥಿತಿ ಬಂದದ. ಅದಕ್ಕೆ ನಮ್ಮ ಮಕ್ಕಳನ್ನು ನಮ್ಮ ತಾಯಂದಿರು ಮಲಗಿಸುವಾಗ ಲಾಲಿ ಲಾಲಿ ಗುಬ್ಬಿ ಚೂ ಅತ್ತರಳಲೆವ್ವ ಈ ಕೂಸು ನನಗಿರಲೇ, ಛ ಹಚ ನನ್ನ ಕಟ್ಟಾಣಿ, ನನ್ನ ಸಿಂಗಾರ, ನನ್ನ ಸರದಾರ, ನನ್ನ ಸುಬೇದಾರ, ನನ್ನ ಮನಸುಬದಾರ. ಒಂದು ಎರಡು ಮಕ್ಕಳನ್ನ ತೊಡೆ ಮೇಲೆ ಹಾಕ್ಕೊಂಡು ಆ ಮಗು ಕರ್ರಗ ಹೆಗ್ಣಾಗಿರ್ತೈತಿ, ಸುಮ್ಮನೆ ಸೋರ್ತಿರ್ತೈತಿ. ಹೆತ್ತವ್ರಿಗೆ ಹೆಗ್ಗಣ ಮುದ್ದಲ್ರಿ. ಆ ಮಗು ನನ್ನ ರಾಜ ಅಂತಾಳ, ನನ್ನ DC ಅಂತಾಳ, ಕಲೆಕ್ಟರ್ ಅಂತಾಳ. ಇಂಥ ಪ್ರೀತಿಯಿಂದ ಮಕ್ಕಳನ್ನು ಜೋಪಾನ ಮಾಡ್ತಿದ್ರು ಬಹುಶಃ ಹಿಂದಿನ ಕಾಲದೊಳಗೆ. ನಾವು ಇಲ್ಲಿ ಹಿರಿಯರು ಕುಂತಾರಲ್ರಿ, ಇವರು ತಾಯಿಯ ಪ್ರೀತಿಯನ್ನು ಕಂಡೇವಿ ನಾವೆಲ್ಲ. ಆದ್ರೆ ಇವತ್ತಿನ ಮಕ್ಕಳು ಇಬ್ಬರು ನೌಕರಿ ಮಾಡೋರು ಆಗಿಬಿಟ್ಟಿವಿ. ಆ ಮಕ್ಕಳನ್ನು ಹಡೆದು ಗುಟ್ಲೆ ಹೋಗಿ ಬೇಬಿ ಸಿಟ್ಟಿಂಗ್ ಸೆಂಟರ್ನ್ಯಾಗ ಆ ಮಕ್ಕಳಿಗೆ ಕೊಟ್ಟದ್ದನ್ನು ಆ ಮಕ್ಕಳು ತಿಂತಾವಿಲ್ಲೋ ಗೊತ್ತಿಲ್ಲ, ಆಡ್ಸೋರು ಉಣ್ತಾರೋ ಏನೋ ಗೊತ್ತಿಲ್ಲ, ಆ ಮಕ್ಕಳಿಗೆ ಪ್ರೀತಿ ಇಲ್ಲ, ಏನಿಲ್ಲ. ನಾವೆಲ್ಲ ರೊಕ್ಕ ಗಳಿಸಕ್ಕೆ ಹೊಂಟೇವಿ ಹೊರತು ಇವತ್ತ ಒಳ್ಳೆಯ ಕುಟುಂಬವನ್ನು ನಿರ್ಮಾಣ ಮಾಡೋಕ್ಕೆ ಹೊಂಟಿಲ್ಲ. ಅದು ಜನಪದ ಸಂಸ್ಕೃತಿ. ಇದು ಒಳ್ಳೆ ಕುಟುಂಬವನ್ನು, ಒಳ್ಳೆ ಸಮಾಜವನ್ನು, ಒಳ್ಳೆ ದೇಶವನ್ನು ಕಟ್ಟಲಿಕ್ಕೆ ನಮ್ಮ ಸಾಹಿತ್ಯ ಐತೆ ಅನ್ನೋದನ್ನು ನಾವು ಮರೆಯುವ ಹಾಗಿಲ್ಲ. ಇಂಥ ಸಾಹಿತ್ಯವನ್ನು ಮರಿತಾ ಇದ್ದೇವೆ, ಉಳಿಸ್ಕೊಳ್ಳೋಣ ಅಂತ ಮಾತನ್ನು ತಮ್ಮೊಂದಿಗೆ ಹಂಚ್ಕೊಳ್ತಾ.